Hi hello friends, welcome back to our channel. ಸ್ನೇಹಿತರೆ, ಸರಿಗಮಪ ಸೀಸನ್ 21 ಬಹಳಷ್ಟು ವಿವಾದಗಳಿಗೆ, ಚರ್ಚೆಗಳಿಗೆ ಕಾರಣವಾಗಿತ್ತು. ಒಂದಷ್ಟು ಜನರ ಆಕ್ರೋಶಕ್ಕೆ ಗುರಿಯಾಗಿದ್ದಂತಹ ಸರಿಗಮಪ ಸೀಸನ್ 21 ಮುಕ್ತಾಯವನ್ನಗೊಂಡಿದ್ದು, ಇದೀಗ ಬಹುಮಾನದ ರೂಪದಲ್ಲಿ ಹಣವನ್ನು ಪಡೆದಿರ್ತಕ್ಕಂಥ ಶಿವಾನಿ ಸ್ವಾಮಿ ಆ ಹಣವನ್ನು ಏನು ಮಾಡಿದ್ರು ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇರುತ್ತೆ. ಹಾಗಾದರೆ ಇದೀಗ ಶಿವಾನಿ ಸ್ವಾಮಿ ಆ ಹಣವನ್ನು ಏನು ಮಾಡಿದ್ದಾರೆ, ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸರಿಗಮಪ ಸೀಸನ್ 21ರ ಶೋನಲ್ಲಿ 6 ಜನ ಫೈನಲಿಸ್ಟ್ಗಳಲ್ಲಿ ಬೀದರ್ನ ಶಿವಾನಿ ಸ್ವಾಮಿ ವಿನ್ನರ್ ಪಟ್ಟವನ್ನು ಅಲಂಕರಿಸಿದ್ರು. ಇನ್ನು ವಿನ್ನರ್ ಶಿವಾನಿ ಸ್ವಾಮಿಗೆ ಟ್ರೋಫಿಯ ಜೊತೆಗೆ 15 ಲಕ್ಷ ಮೌಲ್ಯದ ಚಿನ್ನದ ನಾಣ್ಯವನ್ನು ಕೂಡ ಕೊಡಲಾಗಿದೆ. ಇನ್ನು ಈ ಒಂದು ಹಣವನ್ನು ಶಿವಾನಿ ಏನು ಮಾಡಿದ್ರು ಅನ್ನೋದು ಎಲ್ಲರ ಪ್ರಶ್ನೆ. ಇನ್ನು ಜೀ ಕನ್ನಡ ವಾಹಿನಿಯ ಸರಿಗಮಪ 21ರ ವಿನ್ನರ್ ಆಗಬೇಕು ಅನ್ನೋ ಕನಸನ್ನು ಹೊತ್ತಿದ್ದ ಈಕೆ ಸಾಕಷ್ಟು ವರ್ಷಗಳಿಂದ ಕಾರ್ಯಕ್ರಮಕ್ಕೆ ಟ್ರೈ ಮಾಡ್ತಿದ್ರಂತೆ. ವರ್ಷ ಪೂರ್ತಿ ತನ್ನ ಕನಸು ನನಸಾಯಿತು ಅನ್ನುವಂತಹ ಮಾತುಗಳನ್ನು ಹೇಳ್ಕೊಂಡಿದ್ದು, ಇಲ್ಲಿ ಬಂದ ಮೇಲೆ ನನಗೆ ದೊಡ್ಡ ಹೆಸರು ಸಿಕ್ತು, ಕರ್ನಾಟಕದ ಜನತೆ ನನ್ನನ್ನು ಗುರುತಿಸ್ತಿದ್ದಾರೆ, ಅನುಶ್ರೀ ಅಕ್ಕ ನನಗೆ ಶಿವಮೆಚ್ಚಿದ ಶಿವಾನಿ ಅಂತ ಹೆಸರಿಟ್ಟಿದ್ದಾರೆ, ಅದೇ ರೀತಿ ಕರ್ನಾಟಕದ ಜನತೆ ನನ್ನ ಶಿವಮೆಚ್ಚಿದ ಶಿವಾನಿ ಅಂತ ಕರೀತಾರೆ, ತುಂಬ ಖುಷಿ ಇದೆ ಅಂತ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಂತಹ ಶಿವಾನಿ ಇದೀಗ ಹಣವನ್ನು ಏನು ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಸಂಗೀತ ಪಾಠಶಾಲೆ ಓಪನ್ ಮಾಡಬೇಕು ಅನ್ನೋ ಆಸೆ ಇತ್ತಂತೆ. ನನ್ನ ತಂದೆ ತಾಯಿ ಜೊತೆ ಚರ್ಚೆ ಮಾಡ್ತೀನಿ, ಅದಾದ ನಂತರ ನಾನು ಆ ಹಣವನ್ನು ಏನು ಮಾಡಬೇಕು ಅಂತ ನಾನು ಡಿಸೈಡ್ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಸಂಗೀತ ಶಾಲೆಯನ್ನು ಓಪನ್ ಮಾಡಬೇಕು ಅನ್ನೋದು ಅವರ ಕನಸಾಗಿದೆ. ಅಪ್ಪ ಅಮ್ಮನ ಪರ್ಮಿಷನನ್ನು ತೆಗೆದುಕೊಂಡು ಅವರು ಏನು ಹೇಳ್ತಾರೋ ಆ ಸಜೆಷನನ್ನು ತೆಗೆದುಕೊಂಡು ಆ ನಂತರ ನಿರ್ಧಾರ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಪ್ರಕಾರ ಇವ್ರು ಏನು ಮಾಡಬೇಕು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.